Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇವಾಗ ಬಂದು ನಾಲ್ಕೂವರೆಗಿತ್ತು. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ಇದು ಸಂಡೇ ವ್ಲಾಗ್. ಇವಾಗ ಸಂತೆಗೆ ಹೋಗಬೇಕು, ಅದಕ್ಕೋಸ್ಕರ ನಾನು ರೆಡಿ ಆಗಿದ್ದೀನಿ. ನಮ್ಮ ಅವರು ಮಲ್ಕೊಂಡಾನ, ಅವ್ನಿಗೆ ಎಬ್ಬಿಸ್ಬೇಕು. ಆ ಥರವಾಗ ಅವ್ರ ಪಪ್ಪ ಕರ್ಕೊಂಡು ಹೋಗ್ಯಾನ ಫ್ರೆಂಡ್ಸ್. ಯಾಕಪ್ಪ ಅಂತಂದ್ರೆ ಪೆಟ್ರೋಲ್ ಏನೋ ಖಾಲಿ ಆಗೈತೆ ಅಂತ ಇಲ್ಲಿ ಸಮೀಪ ಐತಿ, ಹಾಕ್ಸ್ಕೊಂಬರ್ತೀನಿ ಅಂತ ಹೋಗ್ಯಾರ. ಅವ್ರ ಫ್ರೆಂಡು ಬಂದಿದ್ದರು. ಇವಾಗ ಯಾರು ಮಲ್ಕೊಂಡಾನ. ಮಳೆ ಬರತೈತಿ ಫ್ರೆಂಡ್ಸ್, ಏನು ಮಾಡ್ಬೇಕು ಅಂತ ಗೊತ್ತಾಗತ್ತಿಲ್ಲ. ನಾವು ಹೋಗಲಿಲ್ಲ ಅಂದ್ರೆ ನಮ್ಮ ಮನೆಯವ್ರು ಒಂದು ತರ್ತಾರೆ, ಒಂದು ಬಿಡ್ತಾರೆ, ಒಂದು ತರ್ತಾರೆ, ಒಂದು ಬಿಡ್ತಾರೆ. ನೋಡಿ, ಸ್ವಲ್ಪ ಮಳೆ ನಿಂತ ಬಳಿಕ ಹೋಗ್ಬೇಕಂತ ಅಂದ್ಕೊಂಡಿದ್ದೀನಿ. ಆರೋಗ್ಯ ಎಬ್ಬಿಸ್ತೀನಿ, ಎಬ್ಬಿಸಿ ಒಂದು ಸ್ವಲ್ಪ ಫ್ರೆಶ್ ಅಪ್ ಮಾಡಿಸ್ತೀನಿ. ಇಬ್ಬರು ಇವತ್ತಿಬ್ಬರು ಕಟಿಂಗ್ ಮಾಡಿಸ್ಕೊಂಬಂದಾರ ಫ್ರೆಂಡ್ಸ್. ಫುಲ್ ಏನಂತಾರೆ ಇದನ್ನು ಟಕ್ಳು ಆಗಿಬಿಟ್ಟಾರ ನೋಡಿ. ಮಳೆ ತೋರಿಸ್ತೀನಿ ಬರ್ರಿ ಫ್ರೆಂಡ್ಸ್. ಈಗ ಕಸ ಒಂದು ಹುಡುಗಬೇಕು, ಬಾಂಡೆ ತಿಕ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಡ್ರೆಸ್ ಇದ್ದು ಒಗೆದು ಹಾಕ್ತೀನಿ. ಮಳೆ ಎಷ್ಟು ಜೋರು ಐತಿ ತೋರಿಸ್ತೀನಿ ಬರ್ರಿ. ನಮ್ಮ ಕೊಲ್ಲಾಪುರ ಒಳಗೆ ಇದು ಹೆಂಗಂತಂದ್ರೆ ಫ್ರೆಂಡ್ಸ, ದಸರಾ ತನಕ ಮಳೆ ಬಿಡಲ್ಲ ಫ್ರೆಂಡ್ಸ್. ಇಲ್ಲಿ ದಸರಾ ತನಕ ಮಳೆ ಬರ್ತೈತೆ. ಎಷ್ಟು ಜೋರು ಐತೆ ತೋರಿಸ್ತೀನಿ ಬರ್ರಿ.
ನೋಡಿ ಫ್ರೆಂಡ್ಸ್, ಮಳೆ ಅಂತೂ ಸಿಕ್ಕಾಪಟ್ಟೆ ಐತಿ. ಸೊ ಹಾಗಾಗಿ ನಾನು ರೆಡಿ ಆಗೋ ತನಕ ಮಳೆ ಇರಲಿಲ್ಲ. ರೆಡಿ ಆದ ತಕ್ಷಣ ಮಳೆ ಸ್ಟಾರ್ಟ್ ಆಯಿತು. ಫುಲ್ಲು ಜೋರೈತಿ, ಅಷ್ಟೊಂದು ಇಲ್ಲಿ ಕಾಣ್ಸಾಕತ್ತಿಲ್ಲ. ಇದು ಏನಂತಾರಲ್ಲ, ಇಲ್ಲಿ ಕೊಲ್ಲಾಪುರ ಸೈಡ್ ಅಂತೂ ದಸರಾ ತನಕ ಮಳೆ ಬಿಡಂಗೇ ಇಲ್ಲ ಫ್ರೆಂಡ್ಸ್. ಕಂಟಿನ್ಯೂಯಸ್ ಆಗಿ ಮಳೆ ಇರ್ತೈತಿ. ಸೊ ಹಾಗಾಗಿ ಹೊರಗೆ ಹೋಗೋಕ್ಕೂ ಆಗಂಗಿಲ್ಲ. ಎಲ್ಲಿ ಬರೀ ಮನೆ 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 ಹಿಂಗೆ ಆದ್ರೂ ಬಟ್ಟೆ ಸಹಿತ ಒಣಗಂಗಿಲ್ಲ ಫ್ರೆಂಡ್ಸ್, ಏನು ಮಾಡೋಕ್ಕಾಗಲ್ಲ.
ಹೋಗ್ಲು ಬೇಡ ಅಂತ ನೋಡಾತೀನಿ ಫ್ರೆಂಡ್ಸ್. ಒಂದು ಹತ್ತು ನಿಮಿಷ ನಿಲ್ತೀನಿ. ಮಳೆ ನಿಲ್ತು ಅಂದ್ರೆ ಹೋಗ್ತೇವೆ, ಇಲ್ಲ ಅಂದ್ರೆ ಇಲ್ಲ. ನಮ್ಮ ಮನೆಯವ್ರಿಗೆ ಏನೇನು ಬೇಕೋ ಹೇಳಿ ಕೊಟ್ಟು ಕಳಿಸ್ತೀನಿ. ಯಾಕಂದ್ರೆ ಮಳೆ ಇತ್ತಂದ್ರೆ ಅವು ಎರಡು ಹುಡುಗರು ತೊಗೊಂಡು ಅದ್ರಾಗ ಇಬ್ಬರು ಏನಂತಾರೆ ಕಟಿಂಗ್ ಮಾಡಿಸ್ಕೊಂಡ್ರೆ ಮತ್ತು ನೆಗಡಿ ಆಯಿತು, ಅದೆಲ್ಲ ಮತ್ತೆ ನನಗೆ ತ್ರಾಸ. ನೋಡೋಣ ಏನಾಗುತ್ತೆ. ಮಳೆ ಸ್ವಲ್ಪ ನಿಂತತ್ತು ಫ್ರೆಂಡ್ಸ್. ಈ ಮಳೆ ಹೆಂಗಂದ್ರೆ ಫ್ರೆಂಡ್ಸ್, ಇಲ್ಲಿ ಖೋ ಆಟ ಆಡ್ದಂಗೆ ಮಾಡ್ತೈತಿ. ಒಂದು ನಿಮಿಷ ಬದ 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 ಬರ್ತೈತಿ, ಒಂದು ನಿಮಿಷ ನಿಂತು ಬಿಡ್ತೈತಿ. ಸೊ ಹಾಗಾಗಿ ಫ್ರೆಂಡ್ಸ್, ಇನ್ನೂ ಯಾರೇನೋ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋನ ಕೊನೆ ತನಕ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತಂದರೆ ಹಿಂದಿನ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ ಬನ್ನಿ.
ಫ್ರೆಂಡ್ಸ್ ನೋಡಿ, ನಮ್ಮ ಮನೆಯವರು ಬಂದರು. ನಮ್ಮ ಮನೆಯವರು ನಂಗೆ ರೆಡಿ ಆಗಂತ ಹೇಳಿ ಒಂದು ಅರ್ಧ ತಾಸು ಮೇಲೆ ಬರ್ತಾರೆ ಫ್ರೆಂಡ್ಸ್. ಹೊರಗೆ ಹೋಗೋದಿತ್ತಂದ್ರೆ ಅದು ಒಂದು ಬೇಜಾರು ನನಗೆ. ಸೊ ಹಾಗಾಗಿ ಬಂದರು ಫೈನಲಿ. ಬಂದು ಕೇರಿ ಹೊಂಟ್ವಿ. ಮಳೆ ಬಂದು ನಿಂತಿತ್ತು ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ರೋಡೆಲ್ಲ ಫುಲ್ ಮಳೆ ಬಂದುಬಿಟ್ಟೈತಿ ನಮ್ಮ ಸೈಡ.
ನೋಡಿ, ಕೊಲ್ಲಾಪುರ ಒಳಗೆ ಗ್ರೀನರಿ ಇಷ್ಟ ಐತಿ ಫ್ರೆಂಡ್ಸ. ಸೊ ಹಾಗಾಗಿ ಮಳೆ ಜಾಸ್ತಿ ಬರುತ್ತೆ ಇಲ್ಲಿ. ಎಲ್ಲಿ ನೋಡಿದ್ರೂ ಪ್ರತಿಯೊಂದು ಕಡೆಯೂ ಗಿಡಗಳು ಇರ್ತಾವೆ. ಇಲ್ಲಿ ಮೊನ್ನೆ ಹೋಗಿದ್ವಲ್ಲ ಫ್ರೆಂಡ್ಸ, ಇನ್ನೂ ಜಾತ್ರೆ ಇತ್ತು ಅಲ್ಲಿ. ಹಂಗೆ ಅಲ್ಲಿಂದನೇ ಹೋದ್ವಿ. ನಾ ತೊಟ್ಲ ಅದು ಇತ್ತು, ಸೊ ಗದ್ದಲಿರಲಿಲ್ಲ. ನೋಡ್ತಾ ಇರ್ಬೋದು, ಹೊಂಟೇವಿ ಬೈಕ್ ಮ್ಯಾಗ ಬಂದ್ವಿ ಫ್ರೆಂಡ್ಸ ಸಂತಿಗೆ. ಸಂಡೇ ದಿನಾನೇ ಮಾಡ್ತೀವಿ ನಾವು ಸಂತಿ. ಸಿಕ್ಕಾಪಟ್ಟೆ ರಶ್ ಇರುತ್ತೆ ಫ್ರೆಂಡ್ಸ್ ಇಲ್ಲಿ, ಯಪ್ಪ ಕಂಡಾಪಟ್ಟೆ ರಶ್ ಇರುತ್ತೆ. ನೋಡ್ತಾ ಇರ್ಬೋದು ಜನ ಎಷ್ಟದಾರ. ಸ್ಟಾರ್ಟಿಂಗ್ಗೆ ಬಂದು ನಮ್ಮ ಆರು ಸೇಬುಕಾಯಿ ನೋಡಿದ್ನ ಫ್ರೆಂಡ್ಸ್. ಸೊ ಹಂಗಾಗಿ ಎಪ್ಪತ್ತು ರೂಪಾಯಿ ಕೆ ಜಿ ಅಂದರು. ಸೇಬುಕಾಯಿನ ತೊಗೊಂಡ್ರಾಯ್ತು ಅಂದ್ಕೊಂಡು ತೊಗೊಂಡ್ವಿ. ಏನೇನು ತೊಗೊಂಡ್ವಿ ಅಂತಾನು ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಹಂಗೆ ಬೆಳ್ಳುಳ್ಳಿ ಖಾಲಿ ಆಗಿತ್ತು, ಅವನು ತೊಗೊಂಬಂದ್ವಿ. ಹಂಗೆ ಮುಂದೆ ಬರೋಣ ಇದ್ರ ಕಾಯಿಪಲ್ಯ ತೊಗೊಂಡ್ವಿ ಫ್ರೆಂಡ್ಸ. ಬದ್ನೆಕಾಯಿ ಅದು ನೋಡ್ತಾ ಇರ್ಬೋದು ನೀವು. ಬದ್ನೆಕಾಯಿ ತೊಗೊಂಡ್ವಿ. ಇದೊಂದು ಸ್ವಲ್ಪ ಎಷ್ಟು ಒಂದು ಇಪ್ಪತ್ತೈದು ರೂಪಾಯಿಗೇನೋ ಪಾವು ಕಿಲೋನ ಅರ್ಧ ಕೆ ಜಿ ಹೇಳಿದ್ರು. ಹ್ಞೂ, ಪಾವು ಕಿಲೋ ಇರ್ಬೋದು ಫ್ರೆಂಡ್ಸ. ಅಷ್ಟೇ ಇದ್ರೆ ಸಂತೆ ಎಲ್ಲ ನಮ್ಮ ಮನೆಯವರೇ ಮಾಡ್ತಾರೆ, ಸುಮ್ಮನೆ ನಾನು ಹೋಗ್ತೀನಿ ಅಷ್ಟೇ. ನನಗಿಂತ ಚಂದ ನಮ್ಮ ಮನೆಯವರೇ ಎಲ್ಲ ಚಂದ ಆರಿಸ್ತಾರೆ, ಯಾಕಂದ್ರೆ ಅವ್ರು ಹಳ್ಳ್ಯಾನವ್ರು ಅದಾರಲ್ಲ ಫ್ರೆಂಡ್ಸ. ಸೊ ಹಾಗಾಗಿ ಇಲ್ಲಿ ಬರುವಾಗ ಬಾಳೆಕಾಯಿ ತೊಗೋಬೇಕಂತ ಅಂದ್ಕೊಂಡೆ, ಬಟ್ ಭಾಳ ತುಟ್ಟಿ ಹೇಳಿದ್ರು. ಮತ್ತು ಇವಾಗ ಮಳೆನೂ ಐತಿ, ಬ್ಯಾಡ ನೆಗಡಿ ಆಗುತ್ತಂತ ಬಂದ್ವಿ. ಹಂಗೆ ನಮ್ಮ ಮನೆಯವ್ರು ನೋಡಿ ಕಾಯಿ ಸಂತೆ ತೊಗೊಂಡು ಹೊಂಟಾರ, ನಾನು ಹಿಂದೆ ಬರಾಕತ್ತಿದ್ನೆ. ಸೊ ಫೈನಲಿ ಸಂಡೇ ಅಂತೂ ನಿಮ್ಗೆ ಗೊತ್ತೇ ಇರುತ್ತೆ ಫ್ರೆಂಡ್ಸ, ನಾನ್ ವೆಜ್ ನಮ್ಮ ಮನೆ ಒಳಗೆ. ಸೊ ಹಾಗಾಗಿ ಚಿಕನ್ ತೊಗೊಂಬಂದಿದ್ರು. ಇದು ಗ್ಯಾಸ್ ಫ್ರೆಂಡ್ಸ್ ಹೇಳ್ಬೇಕಂತಂದ್ರೆ ಅದು ನಮ್ದು ಎರಡು ಗ್ಯಾಸಿನ ತೆಗೆದು ಹೊಸ ಗ್ಯಾಸ್ ತೊಗೊಂಬಂದಿದ್ರು. ಇದು ಇದಕ್ಕೆ ಎಷ್ಟು ಒನ್ ತೌಸಂಡ್ ರುಪೀಸ. ಸಿಕ್ಕಾಪಟ್ಟೆ ಗ್ಯಾಸ್ ವೇಸ್ಟ್ ಆಗುತ್ತೆ ಫ್ರೆಂಡ್ಸ್ ಇದಕ್ಕೆ, ಯಾಕಂತಂದ್ರೆ ಹೈಟ್ ಇರುತ್ತಲ್ಲ. ಸೊ ಹಾಗಾಗಿ ಅದು ನಾತಿದ್ದೆ ನಮ್ಮ ಮನೆಯವರಿಗೆ, ಇದು ಗ್ಯಾಸ್ ಭಾಳ ವೇಸ್ಟ್ ಆಗುತ್ತೆ, ಅದನ್ನ ಕನೆಕ್ಟ್ ಮಾಡಿಕೊಡ್ರಿ ಅನ್ನಕತ್ತಿದ್ನೆ. ಇವಾಗ ಮಾಡು, ಮತ್ತು ನಾಳೆ ಕನೆಕ್ಟ್ ಮಾಡಿಕೊಡ್ತೀನಿ ಅಂದ್ರೆ ಅದ್ರ ಮೇಲೆ ಚಿಕನ್ ಸಾಂಬ್ ಗ್ರೇವಿ ಮಾಡಿದ್ನೆ, ಆಮೇಲೆ ಬಿರಿಯಾನಿ ಮಾಡಿದ್ದೆ ಫ್ರೆಂಡ್ಸ್. ಇವತ್ತು ಮಾತ್ರ ರೆಸಿಪಿ ಶೇರ್ ಮಾಡಿಲ್ಲ, ಅದ್ರ ಬಿರಿಯಾನಿ ಮಾತ್ರ ಬಂದಿತ್ತು ಫ್ರೆಂಡ್ಸ್, ಅಷ್ಟು ಮಸ್ತ್ ಬಂದಿತ್ತು. ಅದು ಏನೋ ಗೊತ್ತಿಲ್ಲ, ನಾನು ರೆಸಿಪಿ ಶೇರ್ ಮಾಡ್ಬೇಕಂದಾಗ ಅಷ್ಟೊಂದು ಕರೆಕ್ಟಾಗಿ ಬರಲ್ಲ. ರೆಸಿಪಿ ಶೇರ್ ಮಾಡಬಾರ್ದು ಬಿಡು ಅಂದಾಗ ಅವತ್ತು ಮನಗಂಡು ಭಾರಿ ಆಗಿಬಿಟ್ಟಿರ್ತದೆ ರೆಸಿಪಿ. ಇಲ್ಲಿ ನೋಡ್ತಾ ಇರ್ಬೋದು, ಏನಂತಾರೆ ಮೂಲಂಗಿ ಮೂಲಂಗಿ ಮತ್ತು ಹಾಂ ಹಾಗಲಕಾಯಿ, ಸಾರಿ ಹೀರಿಕಾಯಿ, ಬದ್ನೆಕಾಯಿ ಇವೆಲ್ಲ ತೊಗೊಂಬಂದಿದ್ದೆ ಫ್ರೆಂಡ್ಸ್. ಇದೇನು ಕಿಡ್ನಿ ಒಳಗೆ ಸ್ಟೋನ್ ಇದ್ರೆ ಇದನ್ನ ಬಜ್ಜಿ ಮಾಡಿ ಕಡಲೆ ಹಿಟ್ಟೊಳಗೆ ಎಲಿನ ತಿಂತಾರತ್ತ. ಇದು ಕಿಡ್ನಿ ಸ್ಟೋನ್ ಇದ್ರೆ ಅದು ಕಡಿಮೆ ಆಗುತ್ತಂತ ಫ್ರೆಂಡ್ಸ್. ಅದು ಎದ್ರ ಎಲೆ ಅಂತ ನಂಗೆ ಗೊತ್ತಿಲ್ಲ, ನಿಮ್ಗೆ ಏನಾದರೂ ಗೊತ್ತಿತ್ತಂದ್ರೆ ಪ್ಲೀಸ್ ಕಮೆಂಟ್ ಮಾಡಿ. ದೊಡ್ಡ ದೊಡ್ಡ ಎಲೆ ಇರ್ತಾವೆ, ಹತ್ತು ರೂಪಾಯಿ ಅಂದರು ತೊಗೊಂಬಂದ್ವಿ. ಯಾಕಂದ್ರೆ ನಮ್ಮ ಮನೆಯವ್ರಿಗೆ ಸ್ವಲ್ಪ ಕಿಡ್ನಿ ಸ್ಟೋನ್ ಆಗೈತಿ, ಭಾಳ ಸಫರ್ ಆಗಾಕತ್ತಾರ. ಸೊ ಹಾಗಾಗಿ ಮಾಡಿಕೊಟ್ಟು ಆಯ್ತು ಅಂದ್ಕೊಂಡು ತೊಗೊಂಬಂದೀನಿ.
ನೋಡೋಣ ಫ್ರೆಂಡ್ಸ್, ಇದೇನಿಲ್ಲ, ಕಡಲೆ ಹಿಟ್ಟೊಳಗೆ ವಡೆ ಟೈಪ್ ಮಾಡಿ ಕರೀದಂತ ಹೇಳ್ಯಾರ ಅವರು. ಸೊ ಹಾಗಾಗಿ ಅದನ್ನ ಮಾಡಿಕೊಡಬೇಕು, ನೋಡಬೇಕು ಇದಕ್ಕೆ ಕಿಡ್ನಿ ಸ್ಟೋನ್ ಕಡಿಮೆ ಆಗುತ್ತಾ ಏನು ಅಂತ. ನಮ್ಮ ಸೈಡ್ ನಾನು ಕೇಳಿದ್ದು ಸಣ್ಣವಳಿದ್ದಾಗ ಶಾವಿ ಪಲ್ಯ ಏನೋ ಅಂತಾರೆ ಫ್ರೆಂಡ್ಸ್, ಅದು ಹೌದಾ ಅಲ್ಲ ಗೊತ್ತಿಲ್ಲ ನನಗೆ, ಅಷ್ಟೊಂದು ನಾನು ನೋಡಿಲ್ಲ. ತೊಗೊಂಬಂದ್ವಿ, ಮಾಡಿಕೊಡ್ತೇವೆ ಫ್ರೆಂಡ್ಸ್. ನಿಮ್ಗೆ ಯಾರಿಗಾದ್ರೂ ಕಿಡ್ನಿ ಸ್ಟೋನ್ ಆಗಿದ್ರೆ ಅದಕ್ಕೆ ಏನು ಮಾಡ್ಬೇಕಂತ ಹಿಂಗೇರೆ ಏನಾದರೂ ಇದು ಇತ್ತಂದ್ರೆ ಪ್ಲೀಸ್ ನಂಗೆ ಸಜೆಸ್ಟ್ ಮಾಡಿ. ನಮ್ಮ ಮನೆಯವರ ಆ ಸ್ಟೋನ್ಸ್ ಎಲ್ಲ ಭಾಳ ಸಫರ್ ಆಗಾಕತ್ತಾರ. ಸೊ ಹಾಗಾಗಿ ಇಲ್ಲಿ ಹಸಿಮೆಣ್ಸಿನ್ಕಾಯಿ ಅದೆಲ್ಲ ತೊಗೊಂಬಂದು ಸಪ್ರೇಟಾಗಿ ತೆಗೆದಿಟ್ಟಿದ್ನೆ ನೋಡಿ. ಮತ್ತು ಅವರಿಗೆ ಸ್ಟೋನ್ ಅದಾವಲ್ಲ ಫ್ರೆಂಡ್ಸ್, ಒಬ್ಬರು ಎಳ್ನೀರೊಳಗೆ ಲಿಂಬೆ ಹಣ್ಣು ಹಾಕ್ಕೊಂಡು ಕುಡ್ರಿ ಅಂತ ಹೇಳ್ಯಾರ. ಸೊ ಹಂಗಾಗಿ ಎಳ್ನೀರು ತೊಗೊಂಬಂದಾರ. ಇದಂತರೂ ಅಲ್ಲೇ ಸೇಬುಕಾಯಿ ತೊಗೊಂಬಂದಿದ್ವಲ್ಲ ಫ್ರೆಂಡ್ಸ, ಅದನ್ನು ಕೂಡ ನಿಮ್ಮೊಂದಿಗೆ ಶೇರ್ ಮಾಡ್ಕೊಂಡಿದ್ದೀನಿ. ಮತ್ತು ಈ ಸಾಬೂನು ಇಡಾಕ ಡಬ್ಬಿ ಇರಲಿಲ್ಲ ಫ್ರೆಂಡ್ಸ್, ಹಾಗಾಗಿ ಹತ್ತು ಹತ್ತು ರೂಪಾಯಿ ಅಂದರು ಕ್ಯೂಟ್ ಅದಾವೆ ಒಂದೆರಡು ಸಾಬೂನು ತೊಗೊಂಬಂದೆ. ಎಲ್ಲ ಕಾಯಿಪಲ್ಲೆ ತೆಗಿದ್ರೊಳಗೆ ನೋಡಿ ಫ್ರೆಂಡ್ಸ್, ನಮ್ಮ ಮನೆ ಅವತಾರ ಯಾವ ಥರ ಆಗಿದೆ ಅಂತ. ನಮ್ಮ ಅಥರ್ವ ಆರು ಆಟ ಆಡಕತ್ತಾರ. ಇದನ್ನೆಲ್ಲ ಇವಾಗ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ, ಯಾಕಂದ್ರೆ ಕಾಯಿಪಲ್ಲೆ ಒಳಗಿಂದ ಏನೇನೈತೆ ಅದನ್ನೆಲ್ಲ ತೆಗೆದು ಮತ್ತು ಹೊಸದು ಕಾಯಿಪಲ್ಲೆ ಹಾಕಿಡ್ಬೇಕಲ್ಲ. ಸೊ ಹಾಗಾಗಿ ಅದನ್ನೆಲ್ಲ ತೆಗೆದು ಕಸನ ಗುಡಿಸ್ಕೊಂಡೆ ಫ್ರೆಂಡ್ಸ. ಕಸ ಗುಡಿಸ್ಕೊಳ್ಳೋದಷ್ಟೇ ಇಲ್ಲಿ ನೋಡ್ತಾ ಇರ್ಬೋದು, ಬಿರಿಯಾನಿ ಸೀಟಿ ಕೂಡ ಬಿರಿಯಾನಿ ಸೀಟಿ ಕೂಡ ಬಂತು. ಇನ್ನು ಒಂದೆರಡು ಬಂದು ಅಂದರೆ ಬಿರಿಯಾನಿ ಕೂಡ ರೆಡಿ ಆಗುತ್ತೆ ಫ್ರೆಂಡ್ಸ್. ಹಾಗೇನೆ ಫ್ರೆಂಡ್ಸ್ ನೋಡ್ತಾ ಇರ್ಬೋದು, ಎಲ್ಲ ಕಸ ಗುಡಿಸ್ಕೊಂಡೆ ಕ್ಲೀನ್ ಆಯಿತು. ನಮ್ಮ ಆರು ಅಥರ್ವ ಆಟ ಆಡಕತ್ತಾರ. ಹಾಗಾಗಿ ಇವಾಗ ಸೀಟಿ ಬಂತು ಫ್ರೆಂಡ್ಸ್. ಇವಾಗ ಆಫ್ ಮಾಡಿ ಅದನ್ನ ಓಪನ್ ಮಾಡಿ ತೋರಿಸ್ತೀನಿ ಹೆಂಗೆ ಬಂದದಂತ ನೋಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ, ಬಿರಿಯಾನಿ ನೀವು ಬಟಾಣಿ ಕಾಳು ಹಾಕ್ತೀರಿ ಅಂತ ಅಂತ ಅನ್ಬೋದು ಫ್ರೆಂಡ್ಸ. ಮನೆಯೊಳಗಿತ್ತು, ಸೊ ಹಾಗಾಗಿ ಹಾಕಿದ್ನಿಲ್ಲ, ವೇಸ್ಟ್ ಆಗ್ತಿತ್ತು, ಅದಕ್ಕೋಸ್ಕರ ಹಾಕಿನಿ. ನೋಡಿ ಎಷ್ಟು ಸಖತ್ತಾಗಿ ಬಂದೈತಿ ಬಿರಿಯಾನಿ. ಇದನ್ನು ನಮ್ಮ ಆರುಗೆ ಹಾಕಿ ಕೊಟ್ಟೆ, ಬಿರಿಯಾನಿ ಭಾಳ ಇಷ್ಟ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ಲಾಗ್ನಲ್ಲಿ ಏನು ಮಾಡ್ತೀನಿ. ಓಕೆ ಬಾಯ್, ಮತ್ತೆ ಸಿಗೋ ನೆಕ್ಸ್ಟ್ ಲಾಗ್ದಲ್ಲಿ. Take care, bye, love you all, keep support.